ಸೋತಾಗ ತುಳಿಯದಿರು ತವರ ಮನೆ ಹೊಸ್ತಿಲನು ಜೀತದಾಳಾಗದಿರು ಬಂಧುಗಳ ಮನೆಗೆ. ಸೋತಾಗ ತುಳಿಯದಿರು ತವರ ಮನೆ ಹೊಸ್ತಿಲನು ಜೀತದಾಳಾಗದಿರು ಬಂಧುಗಳ ಮನೆಗೆ. ಖಾತೆಯಲ್ಲಿ ಒಂದಷ್ಟು ಹಣವನ್ನು ಕೂಡಿಡುತ ಮಾತು ತಪ್ಪದೆ ನಡೆಯೆ ವಾಸುದೇವ. ಖಾತೆಯಲಿ ಒಂದಷ್ಟು ಹಣವನ್ನು ಕೂಡಿಡುತ ಮಾತು ತಪ್ಪದೆ ನಡೆಯೆ ವಾಸುದೇವ. ಮಾತು ತಪ್ಪದೆ ನಡೆಯೆ ವಾಸುದೇವ. ಸ್ವಚ್ಛ ಮನದಿಂದೆಲ್ಲರನು ಆಧರಿಸು ಮನವೇ, ಹುಚ್ಚುತನ ತೋರದಿರೆ ಸಂಬಂಧದುಳಿವೋ. ಸ್ವಚ್ಛ ಮನದಿಂದೆಲ್ಲರನು ಆಧರಿಸು ಮನವೇ, ಹುಚ್ಚುತನ ತೋರದಿರೆ ಸಂಬಂಧದುಳಿವೋ. ಬೆಚ್ಚನೆಯ ಗೂಡಿನಲ್ಲಿ ತಂಗಾಳಿ ತಂಪಾಗು ಮೆಚ್ಚುವರು ನಿನ್ನೊಲವ ವಾಸುದೇವ. ಬೆಚ್ಚನೆಯ ಗೂಡಿನಲ್ಲಿ ತಂಗಾಳಿ ತಂಪಾಗು ಮೆಚ್ಚುವರು ನಿನ್ನೊಲವ ವಾಸುದೇವ. ಮೆಚ್ಚುವರು ನಿನ್ನೊಲವ ವಾಸುದೇವ. ಕೈಬಳೆಯ ಸದ್ದಿಗೂ ಜೀವ ತುಂಬುವ ಚತುರೆ ಸೈರಿಸುತ ಬಾಳುವಳು ಎಡರು ತೊಡರಲ್ಲಿ. ಕೈಬಳೆಯ ಸದ್ದಿಗೂ ಜೀವ ತುಂಬುವ ಚತುರೆ ಸೈರಿಸುತ ಬಾಳುವಳು ಎಡರು ತೊಡರಲ್ಲಿ. ಬೈತಲೆಯ ಚೆಲು ಜಡೆಗೆ ನೈದಿಲೆಯ ಕಿರುನಗೆಯು ಮೈ ತುಂಬ ಜರಿಸೀರೆ ವಾಸುದೇವ. ಬೈತಲೆಯ ಚೆಲು ಜಡೆಗೆ ನೈದಿಲೆಯ ಕಿರುನಗೆಯು ಮೈ ತುಂಬ ಜರಿಸೀರೆ ವಾಸುದೇವ. ಮೈ ತುಂಬ ಜರಿಸೀರೆ ವಾಸುದೇವ. ಮಾನ ರಕ್ಷಣೆಗಾಗಿ ಕ್ರೂರತ್ವ ಜೊತೆಗಿರಿಸು ಮೌನ ಮುರಿಯದಿರು ವಾದಿಸುವವರೆದುರು. ಮಾನ ರಕ್ಷಣೆಗಾಗಿ ಕ್ರೂರತ್ವ ಜೊತೆಗಿರಿಸು ಮೌನ ಮುರಿಯದಿರು ವಾದಿಸುವವರೆದುರು. ಕೋನವನು ಬದಲಿಸದೆ ನಂಬಿಕೆಗೆ ಹೆಸರಾಗು ಆನೆ ಬಲ ಬದುಕಲ್ಕೆ ವಾಸುದೇವ. ಕೋನವನು ಬದಲಿಸದೆ ನಂಬಿಕೆಗೆ ಹೆಸರಾಗು ಆನೆ ಬಲ ಬದುಕಲ್ಕೆ ವಾಸುದೇವ. ಆನೆ ಬಲ ಬದುಕಲ್ಕೆ ವಾಸುದೇವ. ನಿನ್ನಂತರಂಗವನು ನೀನರಿತ ನಂತರವೇ ಹೊನ್ನ ಕಳಸದ ಹಾಗೆ ಲೋಕ ಕಾಣುವುದು. ನಿನ್ನಂತರಂಗವನು ನೀನರಿತ ನಂತರವೇ ಹೊನ್ನ ಕಳಸದ ಹಾಗೆ ಲೋಕ ಕಾಣುವುದು.
ಬೆನ್ನ ಹಿಂದಿನ ಮಾತ ಆಲಿಸದೆ ಮುನ್ನಡೆಯ ಚೆನ್ನ ಬಾಳದು ಲಭ್ಯ - ವಾಸುದೇವ. ಬೆನ್ನ ಹಿಂದಿನ ಮಾತ ಆಲಿಸದೆ ಮುನ್ನಡೆಯ ಚೆನ್ನ ಬಾಳದು ಲಭ್ಯ - ವಾಸುದೇವ. ಚೆನ್ನ ಬಾಳದು ಲಭ್ಯ - ವಾಸುದೇವ. ಚೆನ್ನ ಬಾಳದು ಲಭ್ಯ - ವಾಸುದೇವ.